ಅರ್ಥಶಾಸ್ತ್ರದಲ್ಲಿ ಕೆಸೆಟ್ ಪರೀಕ್ಷೆಯನ್ನು ಬರೆಯುತ್ತಿರುವ ಎಲ್ಲ ಆಸ್ಪಿರೆಂಟ್ಸಿಗೂ Economics Star ಚಾನಲ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ನಾವು ಕೆಸೆಟ್ 2023ರ ಕ್ವಶನ್ಸ್ಗಳನ್ನು ತಿಳಿದುಕೊಳ್ಳೋಣ with answer. Solved question paper 2023, ಅಂದರೆ 2023ರಲ್ಲಿ ನೋಟಿಫಿಕೇಷನ್ ಆಗಿ ಜನವರಿಯಲ್ಲಿ 2024ರ ಜನವರಿಯಲ್ಲಿ ನಡೆದಂಥ ಒಂದು ಪರೀಕ್ಷೆಯ ಪ್ರಶ್ನೆಗಳನ್ನು ನೋಡೋಣ. ನೀವು ರೀಸೆಂಟ್ ಆಗಿರುವ ಮತ್ತು ಪ್ರೀವಿಯಸ್ ಇಯರ್ ಕ್ವಶನ್ಸ್ಗಳನ್ನು ಸಾಲ್ವ್ ಮಾಡ್ತಾ ಹೋದಾಗ ಆ ಪರೀಕ್ಷೆಯಲ್ಲಿ ನೀವು ಸಕ್ಸಸ್ ಆಗೋದ್ರಲ್ಲಿ ತುಂಬ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ಯಾಕಂದರೆ ಅದೇ ಕಾನ್ಸೆಪ್ಟಿಗೆ ಸಂಬಂಧಪಟ್ಟ ಪ್ರಶ್ನೆಗಳು ಬರುವ ಸಾಧ್ಯತೆಗಳು ಇರುತ್ತವೆ ಮತ್ತು ಕೆಲವೊಂದು ಸಾರಿ ಆ ಪ್ರಶ್ನೆಗಳೇ ಮತ್ತೆ ರಿಪೀಟ್ ಆಗುವಂಥ ಸಾಧ್ಯತೆಗಳು ಕೂಡ ಇರುತ್ತವೆ. ಹಾಗಾಗಿ ಈ ಒಂದು 2023ರ ಅರ್ಥಶಾಸ್ತ್ರದ ಪ್ರಶ್ನೆ ಪತ್ರಿಕೆ, ಕೆಸೆಟ್ ಪರೀಕ್ಷೆಯ ಅರ್ಥಶಾಸ್ತ್ರದ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರವನ್ನು ತಿಳಿದುಕೊಳ್ಳೋಣ. ಈ ಒಂದು ತರಗತಿಯಲ್ಲಿ ನಾನು ಒಟ್ಟು 10 ಪ್ರಶ್ನೆಗಳನ್ನು, ಆ ಒಂದು ಎಕ್ಸಾಮಲ್ಲಿ ಬಂದ 10 ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇನೆ. ಇದೇ ರೀತಿಯಾಗಿ ಮುಂದಿನ ಒಂದು ತರಗತಿಗಳಲ್ಲಿ ಉಳಿದ ಪ್ರಶ್ನೆಗಳನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ. ಮೊದಲನೆಯ ಒಂದು ಪ್ರಶ್ನೆ, ಥಾಮಸ್ ಬೇಸ್ ಇದರ ಪರಿಕಲ್ಪನೆಯನ್ನು ಪರಿಚಯಿಸಿದರು. ಅಂದರೆ ಥಾಮಸ್ ಬೇಸ್ ಅವರು ಯಾವ ಪರಿಕಲ್ಪನೆಯನ್ನು ನೀಡಿದ್ದಾರೆ? ಸಂಭವನೀಯತೆ, ವಿಲೋಮ ಸಂಭವನೀಯತೆ, ವಿಶ್ಲೇಷಣಾತ್ಮಕ ಸಂಭವನೀಯತೆ, ಸಂಭವನೀಯತೆ ಆಧುನಿಕ ಸಿದ್ಧಾಂತ. ಅಂದರೆ ಥಾಮಸ್ ಬೇಸ್ ಅವರು ನೀಡಿರುವ ಒಂದು ಪರಿಕಲ್ಪನೆ ಯಾವುದು ಅಂದಾಗ ವಿಲೋಮ ಸಂಭವನೀಯತೆ. ಎರಡನೆಯ ಒಂದು ಪ್ರಶ್ನೆ, ದ್ವೀಪದ ವಿತರಣೆಯನ್ನು ಹೀಗೂ ಕರೆಯಲಾಗುತ್ತದೆ. ದ್ವೀಪದ ವಿತರಣೆಯನ್ನು ಏನಂತ ಕರಿತೀವಿ ಅಂದಾಗ ಸಾಮಾನ್ಯ ವಿತರಣೆ, ಬರ್ನೌಲಿ ವಿತರಣೆ, ನಿರಂತರ ಸಂಭವನೀಯತೆಯ ವಿತರಣೆ, ದ್ವಿಮುಖ ಪರ್ಯಾಯಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಬರ್ನೌಲಿ ವಿತರಣೆ. ಅದೇ ರೀತಿಯಾಗಿ ಮೂರನೆಯ ಒಂದು ಪ್ರಶ್ನೆ, ಪರಸ್ಪರ ಸಂಬಂಧದ ವಿಶ್ಲೇಷಣೆಯು ಅಸ್ಥಿರ ನಡುವಿನ ಸಂಬಂಧದ ಮಟ್ಟವನ್ನು ನಿರ್ಧರಿಸಲು ಪ್ರಯತ್ನಿಸುತ್ತದೆ. ಈ ವ್ಯಾಖ್ಯಾನವನ್ನು ನೀಡಿದವರು? Option A Tuttle, option B Connor, option C Ya Lun Chow, option D Simpson. So ಸರಿಯಾದ ಉತ್ತರ ಯಾ ಲೂನ್ ಚೌ. ನಾಲ್ಕನೆಯ ಒಂದು ಪ್ರಶ್ನೆ, ಉಲ್ಲೇಖದ ಬೇಸ್ ಅವಧಿಯ ಬದಲಾವಣೆಯನ್ನು ಹೇಗೆ ಕರೆಯಲಾಗುತ್ತದೆ? ವೃತ್ತಾಕಾರದ ಚಲನೆ, ಬಿ ಬೇಸನ್ನು ಬದಲಾಯಿಸುವುದು, ಸಿ ಡಿಪ್ಲೈಟಿಂಗ್, ಡಿ ಸ್ಲೈಸಿಂಗ್. ನೋಡಿ, ಉಲ್ಲೇಖದ ಬೇಸ್ ಅವಧಿಯ ಬದಲಾವಣೆಯನ್ನು ಹೇಗೆ ಕರೆಯಲಾಗುತ್ತದೆ ಅಂದಾಗ ಅದಕ್ಕೆ ಸರಿಯಾದ ಉತ್ತರ ಬಿ ಬೇಸನ್ನು ಬದಲಾಯಿಸುವುದು. ಅದೇ ರೀತಿಯಾಗಿ ಐದನೆಯ ಒಂದು ಪ್ರಶ್ನೆ, ಮಾದರಿಯ ಅಗತ್ಯತೆಗಳು ಯಾವುವು? ಅಂದರೆ ಮಾದರಿಯನ್ನು ತಯಾರಿಸಬೇಕಾದ್ರೆ ಯಾವ ಯಾವ ಅಗತ್ಯತೆಗಳು ಇವೆ ಅಂತ ಒಂದು ಪ್ರಶ್ನೆ. ಅದರಲ್ಲಿ ಆಪ್ಷನ್ ಎನಲ್ಲಿ ಅವರು ಹಲವಾರು ಗುಂಪುಗಳನ್ನು ಕೊಟ್ಟಿದ್ದಾರೆ ನೋಡಿ. ಎ ಪ್ರಾತಿನಿಧ್ಯತೆ, ಸಮರ್ಪಕತೆ, ಸ್ವಾತಂತ್ರ್ಯ ಮತ್ತು ಏಕರೂಪತೆ.
ಬಿ ಸಂಖ್ಯೆ, ಗಾತ್ರ, ಸಮರ್ಪಕತೆ ಮತ್ತು ಕ್ರಮ, ಸಿ ಸ್ವಾತಂತ್ರ್ಯ, ಸಾಧ್ಯತೆ, ಗಾತ್ರ ಮತ್ತು ಜನಸಂಖ್ಯೆ, ಡಿ ಯಾದೃಚ್ಛಿಕ ಕೋಟ, ಕ್ಲಸ್ಟರ್ ಮಾದರಿ ಮತ್ತು ತೀರ್ಪು. ಅಂದರೆ ಮಾದರಿಗೆ ಅಗತ್ಯವಾಗಿರುವುದು ಯಾವುದು ಅಂದಾಗ ಈ ಒಂದು ಗುಂಪುಗಳಲ್ಲಿ ಆಪ್ಷನ್ ಎ ಸರಿಯಾದ ಉತ್ತರ. ಏನು ಅಂದಾಗ ಪ್ರಾತಿನಿಧ್ಯತೆ, ಸಮರ್ಪಕತೆ, ಸ್ವಾತಂತ್ರ್ಯ ಮತ್ತು ಏಕರೂಪತೆ. ಇದು ಕರೆಕ್ಟಾಗಿರೋ ಒಂದು ಅಂಶ ಆಗಿರುತ್ತೆ. ಅದೇ ರೀತಿಯಾಗಿ ಆರನೆಯ ಒಂದು ಪ್ರಶ್ನೆ, ಮಾದರಿಯನ್ನು ತೆಗೆದುಕೊಂಡ ಪೋಷಕ ಜನಸಂಖ್ಯೆಯ ಕುರಿತು ಕೆಲವು ಊಹೆಗಳನ್ನು ಪರೀಕ್ಷಿಸುವುದನ್ನು ಹೀಗೆ ಕರೆಯಲಾಗುತ್ತದೆ. ಊಹೆಗಳನ್ನು ಪರೀಕ್ಷಿಸುವುದನ್ನು ಅಂದರೆ ಮಾದರಿನ ತೆಗೆದುಕೊಂಡಾಗ ಇರುವಂಥ ಒಟ್ಟು ಪೋಷಕ ಜನಸಂಖ್ಯೆಯ ಕುರಿತು ಕೆಲವು ಊಹೆಗಳನ್ನು ಪರೀಕ್ಷಿಸುವಲ್ಲಿ ಏನಂತ ಕರಿತೀವಿ ಅಂದಾಗ, ಆ ಊಹೆಗಳನ್ನು ಏನಂತ ಕರಿತೀವಿ ಅಂದಾಗ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ ನೋಡಿ. ಊಹೆ ಅಂದರೆ ಕಲ್ಪನೆ, ಕಲ್ಪನಾ ಸಿದ್ಧಾಂತ ಫ್ರೇಮಿಂಗ್, ಕಲ್ಪನಾ ಸಿದ್ಧಾಂತ ನಿರ್ಮಾಣ, ಕಲ್ಪನಾ ಸಿದ್ಧಾಂತ ಪರೀಕ್ಷೆ, ಕಲ್ಪನಾ ಸಿದ್ಧಾಂತ ದೋಷ. ಸೊ ಇದಕ್ಕೆ ಸರಿಯಾದ ಉತ್ತರ ಆ ಒಂದು ಮಾದರಿಯನ್ನು ತೆಗೆದುಕೊಂಡ ಪೋಷಕ ಜನಸಂಖ್ಯೆಯ ಕುರಿತು ಊಹೆಗಳನ್ನು ಪರೀಕ್ಷಿಸುವುದನ್ನು ಏನಂತ ಕರಿತೀವಿ ಅಂದಾಗ ಇದನ್ನು ನಾವು ಹೈಪೋಥಿಸ್ ಟೆಸ್ಟಿಂಗ್ ಅಂತ ಕರಿತೀವಿ. ಅಂದರೆ ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ? ಕಲ್ಪನಾ ಸಿದ್ಧಾಂತ ಪರೀಕ್ಷೆ. ಇದು ಸಿ ಒಂದು ಸರಿಯಾದ ಉತ್ತರ. ಅದೇ ರೀತಿಯಾಗಿ ಏಳನೆಯ ಒಂದು ಪ್ರಶ್ನೆ, ಹಿಂಚಲನೆ ವಿಶ್ಲೇಷಣೆ ಎನ್ನುವುದು ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಸಂಶೋಧನೆಯಲ್ಲಿ ಎರಡು ಅಥವಾ ಹೆಚ್ಚಿನ ವ್ಯತ್ಯಾಸಗಳ ನಡುವಿನ ಸಂಬಂಧವನ್ನು ಕಂಡುಹಿಡಿಯಲು ಹೆಚ್ಚಾಗಿ ಬಳಸಲಾಗುವ ತಂತ್ರಗಳಲ್ಲಿ ಒಂದು. ಈ ವ್ಯಾಖ್ಯಾನವನ್ನು ನೀಡಿದವರು ಫಿಶರ್. ಈ ವ್ಯಾಖ್ಯಾನವನ್ನು ನೀಡಿದವರು ಯಾರು ಅಂದಾಗ ನೋಡಿ ಇಲ್ಲಿ, ಹಿಂಚಲನೆ ವಿಶ್ಲೇಷಣೆ ಎನ್ನುವುದು ಅರ್ಥಶಾಸ್ತ್ರ ಮತ್ತು ವ್ಯವಹಾರ ಸಂಶೋಧನೆಯಲ್ಲಿ ಎರಡು ಅಥವಾ ಹೆಚ್ಚಿನ ವ್ಯತ್ಯಾಸಗಳ ನಡುವಿನ ಸಂಬಂಧವನ್ನು ಕಂಡುಹಿಡಿಯಲು ಹೆಚ್ಚಾಗಿ ಬಳಸಲಾಗುವ ತಂತ್ರಗಳಲ್ಲಿ ಒಂದು. ಈ ವ್ಯಾಖ್ಯಾನವನ್ನು ಯಾರು ನೀಡಿದ್ದಾರೆ ಅಂದಾಗ option A Fisher, option B Maurice Hamber, option C Ya Lun Chow, option D Taro Yamane. So ಸರಿಯಾದ ಉತ್ತರ ಆಪ್ಷನ್ ಡಿ ತಾರೋ ಯಮಾನೆ. ಕೆಲವೊಂದು ನಾವು ಹೆಸರು ಕೇಳಿರೋದಿಲ್ಲ ಅಂಥ ಒಂದು ಆಪ್ಷನ್ಗಳನ್ನು ಇಲ್ಲಿ ಕೊಟ್ಟಿರ್ತಾರೆ, ನಾವು ಓದಿರೋದಿಲ್ಲ, ಕೇಳಿರೋದಿಲ್ಲ. ಆವಾಗ ಅಂದರೆ ಪ್ರೀವಿಯಸ್ ಇಯರ್ ಪ್ರಶ್ನೆಗಳನ್ನು ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ ಈ ಥರ ಪ್ರಶ್ನೆ ಕೂಡ ಬರುತ್ತೆ ಅನ್ನೋ ಒಂದು ಅಂಶ ನಮಗೆ ತಿಳಿಯುತ್ತೆ. ಅದೇ ರೀತಿಯಾಗಿ ಎಂಟನೆಯ ಒಂದು ಪ್ರಶ್ನೆ, ಅಂದಾಜು ಕಡಿಮೆಯಾದ ರೂಪದ ಗುಣಾಂಕಗಳಿಂದ ರಚನಾತ್ಮಕ ಸಮೀಕರಣದ ಮಾನದಂಡಗಳ ಸಂಖ್ಯಾತ್ಮಕ ಅಂದಾಜುಗಳು. ನೋಡಿ, ಇದನ್ನು ನೀವು ಇಂಗ್ಲೀಷ್ ವರ್ಷನ್ ನೋಡಿ ಕೂಡ ಅರ್ಥ ಮಾಡ್ಕೋಬೋದು. ಇಂಗ್ಲೀಷ್ ವರ್ಷನ್ ನಾನಿಲ್ಲಿ ಹಾಕಿಲ್ಲ. ಇಂಗ್ಲೀಷ್ನಲ್ಲಿ numerical estimates of the parameters of structural equation from estimated reduced form coefficients ಅಂತ. ಓಕೆ, ಕೋಎಫಿಷಿಯೆಂಟ್ಗೆ ಸಂಬಂಧಪಟ್ಟ ಒಂದು ಪ್ರಶ್ನೆ ಆಗಿರುತ್ತೆ ಇದು. ಸೊ ಇದಕ್ಕೆ ಆಪ್ಷನ್ ನೋಡಿ, ಸಮೀಕರಣದ ಕಡಿಮೆ ರೂಪ, ಬಿ ಗುರುತಿನ ಸಮಸ್ಯೆ, ಸಿ ಗುರುತಿಸುವಿಕೆಯ ಅಡಿಯಲ್ಲಿ, ಡಿ ಲಾಗ್ ಎಂಡೋಜೆನಸ್ ಅಂತ ಈ ರೀತಿಯ ಒಂದು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಯಾವುದಾಗುತ್ತೆ ಅಂದಾಗ ಐಡೆಂಟಿಫಿಕೇಷನ್ ಪ್ರಾಬ್ಲಮ್, ಅಂದರೆ ಗುರುತಿನ ಸಮಸ್ಯೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಏನಾಗುತ್ತೆ? ಗುರುತಿನ ಸಮಸ್ಯೆ. ಅದೇ ರೀತಿಯಾಗಿ ಒಂಬತ್ತನೆಯ ಒಂದು ಪ್ರಶ್ನೆ, ಬಾಕ್ಸ್ ಜಂಕಿನ್ಸ್ ವಿಧಾನವನ್ನು ಹೀಗೂ ಸಹ ಕರೆಯಲಾಗುತ್ತದೆ. ಬಾಕ್ಸ್ ಜಂಕಿನ್ಸ್ ವಿಧಾನವನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ ARMA ವಿಧಾನ, ARIMA ವಿಧಾನ, ನಯಗೊಳಿಸುವ ವಿಧಾನಗಳು, ಡಿ VR ಮಾದರಿಗಳು. ಸರಿಯಾದ ಉತ್ತರ ARIMA ವಿಧಾನ. ಅದೇ ರೀತಿಯಾಗಿ 10ನೆಯ ಮತ್ತು ಕೊನೆಯ ಪ್ರಶ್ನೆ, ಒಂದು ಸೆಟ್ ಇದರ ಸಂಗ್ರಹವಾಗಿದೆ. ಸೊ ಇಲ್ಲಿ ಸೆಟ್, ಒಂದು ಸೆಟ್ ಅಂದರೆ ಇಲ್ಲಿ ಗಣ ಅಂತ ಕೊಡಬೇಕಿತ್ತು, ಅವರು ಒಂದು ಸೆಟ್ ಅಂತಲೇ ಕೊಟ್ಟಿದ್ದಾರೆ. ಒಂದು ಸೆಟ್ ಇದರ ಸಂಗ್ರಹವಾಗಿದೆ. ಏನು? ಆಪ್ಷನ್ ಎ ಮಾದರಿಗಳು, ಆಪ್ಷನ್ ಬಿ ಸ್ಪಷ್ಟವಾಗಿ ವ್ಯಾಖ್ಯಾನಿಸಲಾದ ವಸ್ತುಗಳು, ಆಪ್ಷನ್ ಸಿ ವಸ್ತುಗಳು, ಆಪ್ಷನ್ ಡಿ ಸಂಖ್ಯೆಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಸ್ಪಷ್ಟವಾಗಿ ವ್ಯಾಖ್ಯಾನಿಸಲಾದ ವಸ್ತುಗಳು. ಸೊ ಈ ರೀತಿಯಾಗಿ ಪ್ರಶ್ನೆ ನೋಡಿ, ಒಂದು ಸೆಟ್ ಅಂದರೆ ಒಂದು ಗಣದಲ್ಲಿ ಏನೇನಿರುತ್ತೆ ಅಂದಾಗ ಸ್ಪಷ್ಟವಾಗಿ ವ್ಯಾಖ್ಯಾನಿಸಲಾದ ವಸ್ತುಗಳು, ಒಂದು ಗುಂಪಿನಲ್ಲಿ ಇರುವಂಥ ಒಂದು ವಸ್ತುಗಳು. ಸೊ ಇವಿಷ್ಟು 2023ನೇ ನೋಟಿಫಿಕೇಷನಲ್ಲಿ ಅರ್ಥಶಾಸ್ತ್ರದ ಪತ್ರಿಕೆಯಲ್ಲಿ ಬಂದಂಥ ಪ್ರಶ್ನೆಗಳಾಗಿದ್ದು, ಈ ಒಂದು ಪೇಪರ್ನಲ್ಲಿರೋ ಒಟ್ಟು 100 ಪ್ರಶ್ನೆಗಳು. ನಾನು ಮುಂದಿನ ತರಗತಿಯಲ್ಲಿ ಇದಕ್ಕೂ ಹೆಚ್ಚಿನ ಒಂದು 20-25 ಪ್ರಶ್ನೆಗಳನ್ನು ಒಂದೊಂದು ತರಗತಿಯಲ್ಲಿ ನಿಮಗೆ ಉತ್ತರ ಸಮೇತವಾಗಿ ಒದಗಿಸುವ ಒಂದು ಕೆಲಸವನ್ನು ಮಾಡ್ತೀನಿ. ಸೊ ಯಾರಿಗಾದರೂ ಈ ಒಂದು ಕ್ಲಾಸ್ ಇಷ್ಟ ಆದರೆ ನೀವು ಲೈಕ್ ಮಾಡ್ಬೋದು ಮತ್ತು ಯಾವ ರೀತಿಯಾಗಿ ಇನ್ನೂ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ತಿಳಿಸ್ಬೋದು ಅನ್ನೋದನ್ನು ನೀವು ಕಮೆಂಟ್ ಕೂಡ ಮಾಡ್ಬೋದು. Okay, thank you.